ನಮಸ್ಕಾರ ಸ್ನೇಹಿತರೆ, welcome to Keerthi Chethan in Kannada. ನಾನು ಕೀರ್ತಿ ಚೇತನ್. ಇವತ್ತಿನ ವಿಡಿಯೋದಲ್ಲಿ ಹೊಸದಾಗಿ terrace garden ಶುರು ಮಾಡಿದರೆ ಅಥವಾ ಟೆರೇಸ್ ಗಾರ್ಡನ್ಗೆ ಸಂಬಂಧಪಟ್ಟಂತೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಗಾರ್ಡನ್ಗೆ ಸಂಬಂಧಪಟ್ಟಿರುವಂತಹ ಯಾವುದೇ ವಿಷಯಗಳಿಗೆ ಚಾನೆಲ್ನ ವಿಸಿಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ಸಾಕಷ್ಟು ವಿಡಿಯೋಗಳಿದೆ. ಹಾಗೆ ಇನ್ನೇನಾದರೂ ಹೆಚ್ಚು ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೊದಲು ಒಂದು ರೋಸ್ ಪ್ಲ್ಯಾಂಟ್ ಬಗ್ಗೆ ಹೇಳ್ತೀನಿ. ರೋಸ್ ಪ್ಲ್ಯಾಂಟಲ್ಲಿ ಈ ರೀತಿಯಾಗಿ ಯಾವುದಾದ್ರೂ ಕಟಿಂಗ್ಸ್ ಅಥವಾ ಒಂದು ಹೆರೆ, ಒಂದು ಕೊಂಬೆ ಒಣಗ್ತಾ ಇದೆ ಅಂದರೆ ಮರೀದೇನೆ ಫಸ್ಟ್ ಅದನ್ನು ಟ್ರಿಮ್ ಮಾಡಿ. ಅದರಿಂದ ಅದು ಒಣಗ್ತಾ ಬಂದು ಇಡೀ ಗಿಡನೇ ಒಣಗಿ ಹೋಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ಅದನ್ನು ಟ್ರಿಮ್ ಮಾಡಿ. ಎಲ್ಲಿ ಮೇಲ್ಮೇಲೇನೂ ಅಷ್ಟೇ ಸ್ವಲ್ಪ ಪ್ರೂನಿಂಗ್ ಮಾಡ್ತಾ ಇರಬೇಕು. ಆವಾಗ ಹೊಸ ಚಿಗುರು ಬಂದು ಮೊಗ್ಗುಗಳು ಆಗತ್ತೆ. ನೋಡಿ, ಪ್ರೂನ್ ಮಾಡಿದ ಮೇಲೆ ಯಾವ ರೀತಿ ಮೊಗ್ಗುಗಳು ಬರುತ್ತೆ ಅಂತ ಸಹ ನಾನು ನಿಮಗೆ ತೋರಿಸ್ತೀನಿ. ಹೊಸ ಚಿಗುರು ಎಲ್ಲೆಲ್ಲಿ ಪ್ರೂನ್ ಮಾಡಿರ್ತೀರ ಅಲ್ಲಲ್ಲಿ ಹೇಗೆ ಬರುತ್ತೆ ಅನ್ನೋದನ್ನು ಸಹ ತೋರಿಸ್ತೀನಿ ನೋಡಿ. ಪ್ರೂನ್ ಮಾಡಿದ ತಕ್ಷಣ ಗಿಡಕ್ಕೆ ಪ್ರಮೋಟ್ ಮಾಡಿದ ಹಾಗತ್ತೆ, ಹಾಗೆ ಆಗತ್ತೆ ಹೊಸ ಚಿಗುರು ಬರೋದಕ್ಕೆ. ಸೊ ನೀವು ಈ ರೀತಿ ಪ್ರೂನ್ ಮಾಡ್ತಾ ಹೋದಾಗ ಹೊಸ ಹೊಸ ಚಿಗುರುಗಳು ಬರುತ್ತೆ. ಆ ಹೊಸ ಚಿಗುರಲ್ಲಿ ಒಂದೊಂದು ಚಿಗುರಲ್ಲಿ ಸಹ ಮೊಗ್ಗುಗಳು ಬರುತ್ತೆ. ಹಾಗಾಗಿ ಗುಲಾಬಿ ಗಿಡ ಆಗಿರಬಹುದು, ಸೇವಂತಿಗೆ ಗಿಡ, ದಾಸವಾಳ ಗಿಡ, ಯಾವುದೇ ಹೂ ಗಿಡಗಳಾದ್ರೂ ಸಹ ಮೊದಲು ಪ್ರೂನ್ ಮಾಡಿ. ನೆಕ್ಸ್ಟ್ ಎರಡನೇದು, ನೀವೇನಾದರೂ ವೆಜಿಟೇಬಲ್ ಪ್ಲ್ಯಾಂಟ್ಸ್ನ ಅಥವಾ ಕ್ರೀಪರ್ಸ್ನ ಬೆಳೆಸ್ತಾ ಇದ್ದೀರಾ ಅಂತ ಅಂದರೆ ಪಾಲಿನೇಷನ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಪಾಲಿನೇಷನ್ ಮಾಡುವಾಗ ನಿಮ್ಮ ಹತ್ರ ಒಂದೇ ಬಳ್ಳಿ ಇದೆ, ಮೇಲ್ ಫ್ಲವರ್ ಇಲ್ಲ, ಫೀಮೇಲ್ ಫ್ಲವರ್ ಆದಾಗ ಮೇಲ್ ಫ್ಲವರ್ ಬೇಕಾಗುತ್ತೆ ಅನ್ನಂಗಿದ್ರೆ ಈ ರೀತಿ ಒಂದು ಕ್ಲಿಪ್ಪು ಅಥವಾ ಏನಾದರೂ ಒಂದು ದಾರದ ಸಹಾಯದಿಂದ ಮೇಲ್ ಫ್ಲವರ್ ಅರಳೋ ಟೈಮಲ್ಲಿ ಈ ರೀತಿ ಪ್ಲಗ್ ಮಾಡಿಡಿ. ಆವಾಗ ಅದರೊಳಗಿರೋಂತಹ ಪರಾಗ ಉದುರಿ ಹೋಗಿನೋ ಅಥವಾ ಬೇರೆ ಹಕ್ಕಿ ಇದು ದುಂಬಿಗಳು ಕೂತು ವೇಸ್ಟ್ ಆಗೋದಿಲ್ಲ, ಪರಾಗ ಅದರೊಳಗಡೆನೇ ಇರುತ್ತೆ. ಸೊ ಒಂದೆರಡು ಮೂರು ದಿನದಲ್ಲಿ ಇನ್ನೊಂದು ಫೀಮೇಲ್ ಫ್ಲವರ್ ಅರಳೋದಿತ್ತು ಅಂತಂದರೆ ನೀವು ಈ ರೀತಿ ಅದನ್ನು ಪರಾಗನ ಸಂರಕ್ಷಣೆ ಮಾಡಿಕೊಂಡು ಫೀಮೇಲ್ ಫ್ಲವರ್ ಅರಳಿದಾಗ ನೀವು ಹ್ಯಾಂಡ್ ಪಾಲಿನೇಷನ್ ಮಾಡಬಹುದು. ಕೆಲವೊಂದೊಂದು ಸರ್ತಿ ನಾವು ನಗರಗಳಲ್ಲಿ terrace garden ಮಾಡುವಾಗ ಪಾಲಿನೇಟರ್ಸ್ ಕಡಿಮೆ ಇರುತ್ತೆ, ಜೇನುಹುಳಗಳು ದುಂಬಿಗಳು ಬರೋದು ಕಡಿಮೆ ಇರುತ್ತೆ. ಅಂಥ ಟೈಮ್ಗಳಲ್ಲಿ ನಾವು ಹ್ಯಾಂಡ್ ಪಾಲಿನೇಷನ್ ಮಾಡಬೇಕಾಗತ್ತೆ. ಈ ರೀತಿಯ ಒಂದು ಐಡಿಯಾನ ಮಾಡಿಕೊಂಡ್ರೆ ಮೇಲ್ ಫ್ಲವರಿಂದು ಪರಾಗನ ಉಳಿಸ್ಕೊಂಡು ನೀವು ಫೀಮೇಲ್ ಫ್ಲವರ್ ಜೊತೆ ಪರಾಗಸ್ಪರ್ಶ ಮಾಡಬಹುದು, I mean pollination ಮಾಡಬಹುದು. ನೋಡಿ, ಇದು ಹೀರೆಕಾಯಿಯ ಒಂದು ಬಳ್ಳಿ. ಇದು ನನ್ನ ಹತ್ರ ಒಂದೇ ಒಂದು ಬಳ್ಳಿ ಇತ್ತು. ನನ್ನ ಅದಕ್ಕೆ ಅದರಲ್ಲಿ ಏನಾಗ್ತಾ ಇತ್ತು ಅಂದರೆ ಮೇಲ್ ಫ್ಲವರ್ ಆದರೆ ಫೀಮೇಲ್ ಫ್ಲವರ್ ಆಗ್ತಾ ಇರಲಿಲ್ಲ, ಫೀಮೇಲ್ ಫ್ಲವರ್ ಆದಾಗ ಮೇಲ್ ಫ್ಲವರ್ ಇರ್ತಾ ಇರಲಿಲ್ಲ. ಸೊ ನಾನು ಈಗ ಒಂದು ಡೇ ಬ್ಯಾಕ್ ಅಂದರೆ ನಿನ್ನೆ ಅಲ್ಲ ಮೊನ್ನೆ ಮೇಲ್ ಫ್ಲವರ್ ಅರಳಿತ್ತು. ಆವಾಗ ನಾನು ಆ ರೀತಿ ಕ್ಲಿಪ್ ಹಾಕಿಟ್ಟಿದ್ದೆ. ಈಗ ಫ್ಲೀ ಫೀಮೇಲ್ ಫ್ಲವರ್ ಬಂದಿದೆ, ಅದರ ಜೊತೆ ಹೀಗೆ ನಾನು ಹ್ಯಾಂಡ್ ಪಾಲಿನೇಟ್ ಮಾಡಿದ್ದೀನಿ. ನೆಕ್ಸ್ಟು ಗುಲಾಬಿ ಗಿಡದಲ್ಲಿ ಹೆಚ್ಚು ಹೆಚ್ಚು ಹೂ ಪಡಿಬೇಕು ಅಂತ ಅಂದರೆ ನೀವು ಹೂ ಕಟ್ ಮಾಡುವಾಗ ಒಂದು ಮುಖ್ಯವಾದ ವಿಷಯವನ್ನು ಅನುಸರಿಸಬೇಕು. ಯಾವುದು ಅಂತ ನಾನು ಹೇಳ್ತೀನಿ. ನೀವು ಹೂ ಕಟ್ ಮಾಡುವಾಗ ಮೇಲ್ಗಡೆ ಹಾಗೆ ಕೈಯಲ್ಲಿ ಆ ತೊಟ್ಟಿಂದ ಹಾಗೇನೆ ಟಕ್ ಅಂತ ಮುರಿ ಮುರಿಬೇಕು ಹೋಗಬೇಡಿ. ಹೂವನ್ನು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಕಟ್ ಮಾಡಿದ್ರೆ ಇನ್ನೂ ಹೆಚ್ಚು ಹೂ ಪಡಿಬಹುದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಸಣ್ಣ ಟಿಪ್ ಇದು, ಅದನ್ನು ಹೇಳ್ತೀನಿ ನೋಡಿ. ಹೂ ಕಟ್ ಮಾಡಬೇಕಾದ್ರೆ ಫಸ್ಟ್ ಒಂದು ತೊಟ್ಟಿರುತ್ತಲ್ವ ಅದ್ರದ್ದು, ಅದ್ರ ಎಡ್ಜಿಗೆನೆ ಕಟ್ ಮಾಡಬೇಡಿ. ಅದಕ್ಕಿಂತ ಒಂದೆರಡು, oh shit friends, really very sorry, ಅದು ಕ್ಲಿಪ್ಪಿಂಗೇ ಮಿಸ್ ಆಗಿ ಹೋಗ್ಬಿಟ್ಟಿದೆ, ಶೂಟ್ ಆಗೇ ಇಲ್ಲ ಅಂತ ಅನಿಸುತ್ತೆ. ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ಹೂವಿಗಿಂತ ಒಂದೆರಡು ಎಲೆ ಕೆಳಗಡೆ ಕಟ್ ಮಾಡಿ. ಹೂವು ಆದಮೇಲೆ ಎರಡು ಎಲೆಯನ್ನು ಬಿಟ್ಟು ಅದರ ಕೆಳಗಡೆ ಕಟ್ ಮಾಡಿ. ಆವಾಗ ಪ್ರತಿಯೊಂದು ಎಡ್ಜ್ ಎಡ್ಜಲ್ಲಿ ಸಹ ಮತ್ತೆ ಚಿಗುರು ಬಂದು ಗಿಡ ಬುಷಿಯಾಗಿ ಬೆಳೆಯುತ್ತೆ, ಮತ್ತೆ ಮೊಗ್ಗಾಗಿ ಹೊಸ ಹೂಗಳನ್ನು ಪಡಿಬಹುದು. ನೆಕ್ಸ್ಟು, ನಿಮ್ಮ ಹತ್ರ ಯಾವುದಾದ್ರೂ ಸೊಪ್ಪಿನ ಗಿಡಗಳಿತ್ತು ಅಂದರೆ ಸೊಪ್ಪೆಲ್ಲಾನು ಹಾರ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಒಂದೆರಡು ಗಿಡಗಳನ್ನು ಬೀಜಕ್ಕೋಸ್ಕರ ಬಿಟ್ಕೊಂಡಿರಿ. ಯಾವಾಗಲೂ ನಾವು terrace garden ಮಾಡುವವರು ನಾವು ಬೆಳೆಸುವಂತಹ ತರಕಾರಿ ಸೊಪ್ಪುಗಳ ಬೀಜವನ್ನು ನಾವೇ ಸಂರಕ್ಷಣೆ ಮಾಡಿಕೊಳ್ಳುವಂಥದ್ದನ್ನು ಕಲಿಬೇಕು. ಪದೇ ಪದೇ ಹೊರಗಡೆಯಿಂದ ಬೈ ಮಾಡಬಾರ್ದು. ಒಂದು ಸರ್ತಿ ಬೈ ಮಾಡಿದರೆ ಅದರಿಂದನೇ ನಾವು ನೆಕ್ಸ್ಟು ನಮಗೆ ಬೇಕಾಗಿರುವಂತಹ ಗಿಡಗಳನ್ನು ಬೆಳೆಸೋದಕ್ಕೆ ಬೀಜನ ಇಟ್ಕೊಂಡಿರಬೇಕು. ನಾನು ಅಷ್ಟೇ ರೆಡ್ ಅಮರಾಂತುಸ್, ಗ್ರೀನ್ ಅಮರಾಂತುಸ್, ಆಮೇಲೆ ನಮ್ಮ ಸೈಡು ಮುಳ್ಳು ಹರಿವೆ ಸೊಪ್ಪು ಅಂತ ಹೇಳ್ತಾರೆ ಇದನ್ನು, ಇದ್ರದ್ದು ಸೀಡ್ಸು ಪ್ರತಿಯೊಂದನ್ನು ಸಹ ನಾನು ಸೀಡ್ಸಿಗೋಸ್ಕರ ಒಂದೆರಡು ಗಿಡಗಳನ್ನು ಬಿಟ್ಕೊಂಡಿರ್ತೀನಿ. ಇದು ನೋಡಿ, ಹೀಗೆ ಕಲೆಕ್ಟ್ ಮಾಡ್ಕೊಂಡಂತಹ ಸೀಡ್ಸಿಂದನೇ ಬೆಳೆಸಿದ ಹರಿವೆ ಸೊಪ್ಪು ಇದು. ಮತ್ತೆ ಸೀಡ್ಸಿಗಂತ ಬಿಟ್ಟಿರುವಂತಹ ಗಿಡ, ಇದರಿಂದನೇ ನಾನು ಸೀಡ್ಸನ್ನು ಮತ್ತೆ ಕಲೆಕ್ಟ್ ಮಾಡಿಕೊಂಡು ಮತ್ತೆ ರೀಗ್ರೋತ್ ಮಾಡ್ತೀನಿ. ಯಾವಾಗಲೂ ಈ ಪ್ಲಾನನ್ನು ನಾವು terrace garden ಮಾಡುವವರು ಮಾಡಲೇಬೇಕು. ಆರ್ಗ್ಯಾನಿಕ್ ಆಗಿ ಆಚೆಯಿಂದ ಸೀಡ್ಸ್ ತಗೊಳ್ಳೋ ಬದಲು ನಮ್ಮ ತೋಟದ ಸೀಡ್ಸನ್ನೇ ನಾವು ಉಳಿಸ್ಕೊಳ್ಳೋದನ್ನು ಕಲಿಬೇಕು. ಈ ಮೆಥಡನ್ನು ನಾವು ಪಾಲಕ್ಕು, ಯಾವುದೇ ರೀತಿಯ ಸೊಪ್ಪು ಮತ್ತು ತರಕಾರಿಗಳಿಗೆ ಬಳಸ್ಕೊಳ್ಬಹುದು. ಓಕೆ, ನೆಕ್ಸ್ಟು ನಿಮ್ಮ ಮಲ್ಲಿಗೆ ಗಿಡದಲ್ಲಿ ಹೆಚ್ಚು ಹೂವು ಆಗ್ತಾ ಇಲ್ಲ ಅಂತ ಅಂದರೆ, ಅಥವಾ ಸೇವಂತಿಗೆ ಗಿಡ, ದಾಸವಾಳ ಗಿಡ, ಗುಲಾಬಿ ಗಿಡ, ಯಾವುದೇ ಗಿಡವನ್ನು ಬುಷಿಯಾಗಿ ಇಟ್ಕೋಬೇಕು ಅಂದರೆ ಯಾವಾಗಲೂ ಕೂಡ ಅದರ ಕುಡಿಯನ್ನು ಟ್ರಿಮ್ ಮಾಡ್ತಾಯಿರಿ, ಕಟ್ ಮಾಡ್ತಾಯಿರಿ. ಆಗ ಅದರ ಹಿಂದಿನ ಎಲೆಯಿಂದ ನೋಡಿ ಅಲ್ಲಿ ಹೇಗೆ ಎರಡೆರಡು ಹೊಸ ಚಿಗುರು ಬಂದಿದೆ, ಆ ರೀತಿ ಹೊಸ ಚಿಗುರನ್ನು ಬರುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಎಂತಹ ಬಳ್ಳಿಯಾಗಿ ಹರಡುವಂತಹ ಹೂಗಿಡಗಳನ್ನು ಸಹ ಪೊದೆ ರೀತಿ ಬೆಳೆಸ್ಕೊಳ್ಬಹುದು. ಹಾಗೆ ಫ್ರೆಂಡ್ಸ್, ಇದೊಂದು ಸಣ್ಣ ಸಲಹೆ, ನಿಮ್ಮ ಗಾರ್ಡನಲ್ಲಿ ಈ ದೊಡ್ಡ ಪತ್ರೆ ಗಿಡವನ್ನು ಒಂದಾದರೂ ಬೆಳೆಸ್ಕೊಳ್ಳಿ. ಇದು ಶೀತ, ಕೆಮ್ಮು, ಥಂಡಿಗೆ ಮಕ್ಕಳಿಗೆ ಹಾಗೆ ದೊಡ್ಡವರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ. ಈ ರೀತಿ ಹರ್ಬನ್ನು ಒಂದಾದರೂ ನಿಮ್ಮ ತೋಟದಲ್ಲಿ ಬೆಳೆಸ್ಕೊಳ್ಳಿ. ಪಾಟಲ್ಲಿ ತುಂಬ ಈಸಿಯಾಗಿ ಬೆಳಿಬಹುದು.
ನೆಕ್ಸ್ಟು ತುಳಸಿ ಗಿಡನ ತುಂಬ ಜನ ಪದೇ ಪದೇ ನರ್ಸರಿಯಲ್ಲಿ ತಗೊಳ್ತಾ ಇರ್ತೀರ, ತಗೊಳ್ಬೇಡಿ ಹಾಗೆ. ಯಾಕೆ ಅಂತಂದರೆ garden ಯಾವಾಗ್ಲೂ ಲೋ ಬಜೆಟಲ್ಲಿರಬೇಕು. ಎಷ್ಟು ಲೋ ಬಜೆಟಲ್ಲಿ garden ನಡೆಯುತ್ತೆ ಅಷ್ಟು ಜಾಸ್ತಿ ಟೈಮ್ ನಾವು ಗಾರ್ಡನ್ನ ನಡೆಸ್ತೀವಿ. ಸೊ ಫಾರ್ ಎಕ್ಸಾಂಪಲ್ ಒಂದು ತುಳಸಿ ಗಿಡ ಇತ್ತು ಅಂದರೆ ಅದು ಈ ರೀತಿ ಹೂ ಬಿಟ್ಟಾಗ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಪಾಟಲ್ಲಾಗಲಿ ಅಥವಾ ನಿಮ್ಮ ಮನೆ ಸೈಡಲ್ಲಿ ಎಲ್ಲೋ ನೆಲದಲ್ಲಾಗಲಿ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಈ ಸೀಡ್ಸನ್ನು ಹಾಕಿಬಿಡಿ. ಆ್ಯಕ್ಚುಲಿ ತುಳಸಿ ಹೇಗೆ ಅಂತಂದರೆ ನೀವು ಸಿಮೆಂಟಿಂದೇ ಇತ್ತು ಅಂದ್ರೂ ಅಲ್ಲೆಲ್ಲೋ ಒಂದು ಪಾಯಿಂಟಲ್ಲಿ ಮಣ್ಣಿತ್ತು, ಒಂಚೂರು ಜಾಗ ಇತ್ತು ಅಂದ್ರೂ ಅಲ್ಲೇ ಗ್ರೋ ಆಗತ್ತೆ. ಬಿಸಿಲು ಚೆನ್ನಾಗಿರಬೇಕು, ನೀರು ಕೊಡ್ತಾ ಇರಬೇಕು ಅಷ್ಟೇ. ಸೊ ಈ ರೀತಿ ಸೀಡ್ಸನ್ನು ಸಪ್ರೇಟ್ ಮಾಡಿಕೊಂಡು ಪಾಟಲ್ಲಾಗಲಿ ಅಥವಾ ಮನೆ ಹಿಂದೆ ಮುಂದೆ ಎಲ್ಲೋ ಒಂದು ಕಡೆ ಒಂದು ಅಂಗೈಯಷ್ಟು ಅಗಲ ಜಾಗ ಫ್ರೀ ಇತ್ತು ಅಂದರೆ ಅಲ್ಲಿ ಸೀಡ್ಸ್ ಹಾಕಿಟ್ಟಿರಿ. ಯಾವತ್ತೋ ಒಂದಿನ ತುಳಸಿ ಗಿಡ ಹೋಯಿತು ಅಂದಾಗ ಅದರಲ್ಲೇ ತೆಗೆದುಬಿಟ್ಟು ನಟ್ಟರಾಯಿತು ಅಷ್ಟೇ ಅಲ್ವಾ. ಸೊ ಇದೊಂದು ಸಣ್ಣ ಟಿಪ್ಸ್ ಹೇಳಬೇಕು ಅನ್ನಿಸ್ತು, ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಳ್ಕೊಳ್ಳೋದೇನೂ ಇಲ್ಲ ಅಲ್ವಾ. ಬಂದರೆ ಒಂದು ನೋಟಿಫಿಕೇಷನ್ ಬರುತ್ತೆ, garden ರಿಲೇಟೆಡ್ ಏನೋ ಒಂದು ಟಾಪಿಕ್ ಮಾಡಿರ್ತೀನಿ, ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ ಅಷ್ಟೇ. ಓಕೆ, ನೆಕ್ಸ್ಟು ಪಾಟಲ್ಲಿ ನೀರನ್ನು ಹಾಕ್ತಾ ಇರುವಾಗ ಆ ನೀರು ಮಣ್ಣು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕು ಅಂತ ಇತ್ತು ಅಂದರೆ ಆವಾಗ ಆವಾಗ ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಆದ್ರೂ ಅಥವಾ ಆ ಪಾಟಲ್ಲಿರೋ ಮಣ್ಣು ಗಟ್ಟಿಯಾಗಿದೆ ಅಂತ ನಿಮಗೆ ಅನಿಸ್ದಾಗಾದ್ರೂ ಈ ರೀತಿ ಮಣ್ಣನ್ನು ಲೂಸ್ ಮಾಡ್ತಾಯಿರಿ. ಆ್ಯಕ್ಚುಲಾಗಿ ನಾನು ಈ ರೀತಿ ಟೂಲ್ಸ್ ಎಲ್ಲ ಬಳಸ್ತಾನೆ ಇರಲಿಲ್ಲ, ನಾನೊಂದು ಕೋಲಲ್ಲೇ ಜಸ್ಟ್ ಮಾಡ್ತಾಯಿದ್ದೆ ಅಷ್ಟೇ. ನನಗೆ ನನ್ನ ಹಸ್ಬೆಂಡು garden ಎಲ್ಲ ಮಾಡ್ತೀಯಲ್ಲ, ಈ ರೀತಿ ತಗೋ ಟೂಲ್ಸ್ ತಗೋ ಟೂಲ್ಸ್ ತಗೋ ಅಂತ ಅವರು ಪ್ರೀತಿಯಿಂದ ಕೊಡಿಸಿರೋದು. garden ಮಾಡೋರಿಗೆ ನಮ್ಗೆ ಅಷ್ಟೇ ಅಲ್ವಾ, ನಮಗೊಂದು ಗಿಡ ಕೊಡಿಸಿದ್ರೂ ಒಡವೆ ಕೊಡಿಸಿದಷ್ಟು ಖುಷಿ ಅಲ್ವಾ. ಹಾಗೆ ಅವರು ಆ ರೀತಿ ಟೂಲ್ಸ್ ಅಥವಾ ಒಂದು ಕೋಲಿನ ಸಹಾಯದಿಂದ ಸಹ ನೀವು ಈ ರೀತಿ ಮಣ್ಣನ್ನು ಲೂಸ್ ಮಾಡಬಹುದು. ಆಮೇಲೆ ನೀರು ಹಾಕುವಾಗ ಈ ರೀತಿ ಬೆರಳು ಹಾಕಿ ಒದ್ದೆ ಇದೆಯಾ ಇಲ್ವಾ, ಒದ್ದೆ ಇದ್ದರೆ ನೀರು ಹಾಕಬೇಡಿ, ಡ್ರೈ ಆಗಿದ್ದರೆ ನೀರು ಹಾಕಿ. ಇದೊಂದನ್ನು ಅಭ್ಯಾಸ ಮಾಡ್ಕೊಳ್ಳಿ ನೀವು ಒಂದು ಸ್ವಲ್ಪ ಟೈಮ್, ಆಮೇಲೆ ನಿಮಗೆ ಗೊತ್ತಾಗುತ್ತೆ, ಮಣ್ಣು ನೋಡಿದ ತಕ್ಷಣ ಗೊತ್ತಾಗುತ್ತೆ ಓಕೆ ಇದಕ್ಕೆ ನೀರು ಬೇಕಾ ಬೇಡವಾ ಅಂತ ಹೇಳಿ. ಓಕೆ, ನೆಕ್ಸ್ಟು ನಿಮ್ಮ ಹತ್ರ ಕರಿಬೇವಿನ ಗಿಡ ಇತ್ತು, ಅದು ಮಣ್ಣಲ್ಲಾಗಲೂ ಇರಲಿ ಅಥವಾ ಪಾಟಲ್ಲಾದ್ರೂ ಇರಲಿ, ಈ ಟಿಪ್ಸ್ನ ಅಪ್ಲೈ ಮಾಡ್ಕೊಳ್ಳಿ. ಕರಿಬೇವಿನ ಗಿಡ ಇತ್ತು ಅಂದರೆ ಮೊದಲನೇದು ಅದಕ್ಕೆ ತುಂಬ ಚೆನ್ನಾಗಿ ಘಮ ಬರಬೇಕು, ತುಂಬ ಚೆನ್ನಾಗಿ ಬೆಳಿಬೇಕು ಅಂದರೆ ಕರಿಬೇವಿನ ಗಿಡ ಅಸಿಡಿಕ್ ಸಾಯಿಲನ್ನು ಬಯಸುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಹುಳಿಯಾಗಿರುವ ಮಜ್ಜಿಗೆಗೆ ಸ್ವಲ್ಪ ನೀರನ್ನು ಜಾಸ್ತಿ ಬೆರೆಸಿ ಒಂದು ಚಿಟಿಕೆ ಅಥವಾ ಒಂದು ಅರ್ಧ ಸ್ಪೂನಷ್ಟು ಜಾಸ್ತಿ ಮಜ್ಜಿಗೆ ಇದ್ದರೆ ಅರ್ಧ ಸ್ಪೂನು, ಇಲ್ಲಾಂದರೆ ಒಂದು ಚಿಟಿಕೆ ಅಷ್ಟು ಇಂಗನ್ನು ಬೆರೆಸಿ ಆ ಗಿಡಗಳಿಗೆ ಕೊಡಿ, ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಅದು ಬುಷಿಯಾಗಿ ಬೆಳಿಬೇಕು, ಪ್ರತಿಯೊಂದು ಎಡ್ಜಲ್ಲೂ ಒಂದು ಗಂಟು ಗಂಟಲ್ಲೂ ಚಿಗುರು ಬರಬೇಕು. ನೋಡಿ ಅಲ್ಲಿ ಎಷ್ಟೊಂದು ಚಿಗುರು ಬಂದಿದೆ. ಅಷ್ಟು ಚಿಗುರು ಬರಬೇಕು ಅಂತ ಇತ್ತು ಅಂದರೆ ಅವಾಗ ಅವಾಗ ನೀವು ಯಾವಾಗ ಕರಿಬೇವನ್ನು ಕಟ್ ಮಾಡ್ತೀರಾ ಆವಾಗ ಒಂದು ಕಡ್ಡಿನ ಕಿತ್ಕೊಂಡು ಹೋಗ್ಬಿಡೋದಲ್ಲ, ಮೇಲ್ಗಡೆ ಟ್ರಿಮ್ ಮಾಡ್ತಾ ಇರಬೇಕು. ಮೇಲಿನ ಮೂರ್ನಾಲ್ಕು ಕುಡಿಯನ್ನು ಸೇರಿಸಿ ಕುಡಿನೇ ಕಟ್ ಮಾಡ್ತಾ ಇರಬೇಕು. ಆವಾಗ ಮತ್ತೆ ಸೈಡಿಂದ ಎಲ್ಲ ಚಿಗುರು ಬರುತ್ತೆ. ನೋಡಿ, ನಾನೊಂದು ಪೇಂಟ್ ಬಕೆಟಲ್ಲಿ ಬೆಳೆಸಿರುವಂತಹ ಕರಿಬೇವಿನ ಗಿಡ ಇದು. ನಾನು ಈ ರೀತಿಯಾಗಿ ಟ್ರಿಮ್ ಮಾಡ್ತಾ ಇರೋದ್ರಿಂದ ಅದು ಮತ್ತೆ ಪ್ರತಿಯೊಂದು ಎಲೆಯ ಎಡ್ಜ್ ಎಡ್ಜಲ್ಲಿ ಸಹ ಹೊಸ ಚಿಗುರನ್ನು ಬರುತ್ತೆ, ಹೊಸ ಚಿಗುರುಗಳು ಬರುತ್ತೆ. ನೋಡಿ, ಅಲ್ಲಿ ನಾಲ್ಕು ಎಲೆಯನ್ನು ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ಹೀಗೆ ಕಟ್ ಮಾಡಿದ ನಂತರ ಸ್ವಲ್ಪ ಒಂದು ಫಿಫ್ಟೀನ್ ಡೇಸಲ್ಲೆಲ್ಲ ನೀವು ಮತ್ತೆ ಅಬ್ಸರ್ವ್ ಮಾಡಬಹುದು, ಅದರ ಚಿಗುರಿಂದ ಆ ಎಡ್ಜಿದೆ ಅಲ್ಲ, ಅಲ್ಲೆಲ್ಲ ಕಡೆಯಿಂದನೂ ಹೊಸ ಚಿಗುರು ಬರುತ್ತೆ. ಆವಾಗ ಒಂದೇ ಕಡ್ಡಿ ಥರ ಕರಿಬೇವಿನ ಗಿಡ ಮೇಲೆ ಹೋಗೋದಿಲ್ಲ, ಸೈಡ್ ಸೈಡಲ್ಲೆಲ್ಲ ಚಿಗುರು ಬರುತ್ತೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ನೋಡಿ, ಹೊಸ ಚಿಗುರು ಬಂದಿದೆ. ಆವಾಗ ಒಂದೇ ಗಿಡ ಮೇಲೆ ಹೋಗ್ದೇನೆ ಒಂದು ನಿಮ್ಮ ಒಂದು ಗಿಡದಲ್ಲೇ ಸುತ್ತ ಎಡ್ಜು ಬಂದು ಬುಷಿಯಾಗಿ ಕರಿಬೇವಿನ ಗಿಡ ಬೆಳ್ಕೊಳ್ಳುತ್ತೆ. ಇದು ಈ ಟಿಪ್ಸನ್ನು ನೀವು ಪಾಟಲ್ಲಿರುವ ಗಿಡಕ್ಕಾದರೂ ಬಳಸ್ಕೊಳ್ಬಹುದು, ಮಣ್ಣಲ್ಲಿರುವಂತಹ ಗಿಡಗಳಾದರೂ ಬಳಸ್ಕೊಳ್ಬಹುದು. ಹಾಗೆಯೇ ಈ ಬೇಸಿಗೆಯಲ್ಲಿ ಗಿಡಗಳಿಗೆ ಸಾಲಿಡ್ ಫರ್ಟಿಲೈಸರ್ಗಳನ್ನು ಕೊಡಬೇಡಿ, ಅಂದರೆ ಗಟ್ಟಿಯಾಗಿರುವಂತಹ ಸರ್ ಫರ್ಟಿಲೈಸರ್ಗಳನ್ನು ಕೊಡಬೇಡಿ, ಯಾವುದಾದರೂ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡಿ. ಗೊತ್ತಾಗಲಿಲ್ಲ ಅಂತಂದರೆ ನನ್ನ ಚಾನಲಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಅಂತಲೇ ಒಂದು ಪ್ಲೇಲಿಸ್ಟ್ ಇದೆ, ಅದನ್ನು ಚೆಕ್ ಮಾಡಿ ನೋಡಿ. ನಿಮಗೆ ಯಾವ ಲಿಕ್ವಿಡ್ ಫರ್ಟಿಲೈಸರ್ ಈಸಿ ಅನಿಸುತ್ತೆ ಅದನ್ನು ಯೂಸ್ ಮಾಡಿ. ಆ್ಯಂಡ್ ನಾನು ತೋರಿಸಿರೋದು ತುಂಬ ಚೆನ್ನಾಗಿ ವರ್ಕ್ ಆಗುವಂತಹ ಲಿಕ್ವಿಡ್ ಫರ್ಟಿಲೈಸರ್ಸ್ಗಳು ಮಾತ್ರ. ಜೊತೆಗೆ ತುಂಬ ಇಂಪಾರ್ಟೆಂಟು ಬಿಸಿಲು. ಬೇಸಿಗೆಯಲ್ಲಿ ಬಿಸಿಲು ಹೆಚ್ಚಾದರೂ ಪ್ರಾಬ್ಲಮ್ ಆಗುತ್ತೆ. ಸಾಧ್ಯವಾದಷ್ಟು ಹೂವಿನ ಗಿಡಗಳಿಗೆ, ಹೆಚ್ಚಿನ ಹೂವಿನ ಗಿಡಗಳಿಗೆ ಮಿನಿಮಮ್ ಐದರಿಂದ ಆರು ಗಂಟೆ ಬಿಸಿಲು ಬೇಕಾಗತ್ತೆ. ಆ ಬಿಸಿಲು ಸಿಗೋ ಹಾಗೆ ನೋಡ್ಕೊಳ್ಳಿ. ಸಾಧ್ಯವಾದರೆ ನೆರಳು ಸಿಗೋ ಹಾಗೆ ಕೂಡ ಮಾಡಿ, ತುಂಬ ಜಾಸ್ತಿ ಬಿಸಿಲಿದ್ರೆ. ಇಲ್ಲ ಅಂತಂದರೆ ನೀರನ್ನು ಒಂಚೂರು ಸಫಿಷಿಯೆಂಟ್ಗಿನ್ ಆಗಿ ಕೊಡ್ತಾ ಇದ್ದರೆ ಗಿಡನ ಚೆನ್ನಾಗಿರುವಂತಲೇ ನೋಡ್ಕೊಳ್ಬಹುದು. ಮುಂದಿನ ವಿಡಿಯೋದಲ್ಲಿ ಬೇಸಿಗೆಯಲ್ಲಿ ಸೇವಂತಿಗೆ ಗಿಡನ ಯಾವ ರೀತಿ ಕೇರ್ ಕೇರ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಚಾನೆಲಲ್ಲಿ ತುಂಬ garden ರಿಲೇಟೆಡ್ ವೀಡಿಯೋಸ್ಗಳಿದೆ, ನೋಡಿ. ನನಗೆ ಲ್ಯಾಂಡಲ್ಲಿ ಕೃಷಿ ಮಾಡಿ ಆ ಥರ ಏನೂ ಗೊತ್ತಿಲ್ಲ, ಏನೂ ನಾಲೆಡ್ಜ್ ಇಲ್ಲ. ಆದರೆ ಟೆರೆಸ್ ಗಾರ್ಡನಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷಗಳ ಅನುಭವ ಇದೆ. ವೆಜಿಟೇಬಲ್ ಪ್ಲಾಂಟ್ಸ್ ಆಗಿರ್ಬೋದು, ಫ್ಲವರ್ ಪ್ಲಾಂಟ್ಸ್ ಆಗಿರ್ಬೋದು, ಯಾವುದೇ ರೀತಿಯ ಡೌಟ್ಸ್ ಇದ್ದರೂ ಸಹ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ, ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್, ಇದೇ ರೀತಿಯ garden ರಿಲೇಟೆಡ್ ವೀಡಿಯೋಸ್ಗಳಿಗೆ ಚಾನೆಲ್ನ ವಿಸಿಟ್ ಮಾಡಿ. Thank you so much for watching. Take care, bye.